ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿ ಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಯಾರೆಲ್ಲ ವಿಜಯದಶಮಿ ಮತ್ತು ಆಯುಧ ಪೂಜೆಗೆ ಯಾರೆಲ್ಲ ಕವಡೆ ಶಾಸ್ತ್ರವನ್ನು ಕಲ್ತಿರೋರು ಮತ್ತು ಕಲಿಬೇಕು ಅನ್ನುವಂಥವ್ರು, ಈ ದಿನ ಶ್ರೀ ತಾಯಿಯವರ ಅನುಗ್ರಹ ಅಂದರೆ ನಿಮ್ಮ ನಿಮ್ಮ ಕುಲದೇವಿಗಳಾಗಿರ್ಬೋದು ಅಥವಾ ಇಷ್ಟ ದೇವತೆಗಳಾಗಿರ್ಬೋದು, ಅರ್ಥ ಆಯ್ತಾ? ನೀವು ಸಿದ್ಧಿ ಮಾಡಿಕೊಂಡಿರ್ತಕ್ಕಂಥ ದೇವಿಗಳ ಹತ್ರ ಕವಡೆಗಳನ್ನು ಇಟ್ಟು ಇವತ್ತು ಪ್ರಾರ್ಥನೆಯನ್ನು ಮಾಡಿ. ಯಾರೆಲ್ಲ ನಮ್ಮ ಜೊತೆ ಅನುಷ್ಠಾನದಲ್ಲಿ ಇದ್ದರು, ಸೊ ಅವರೆಲ್ಲರೂ ಇವತ್ತು ಉಪವಾಸವನ್ನು ಬಿಡಿ. ಯಾರೆಲ್ಲ ಒಂದು ದಿನ ಉಪವಾಸ ಮಾಡಿದವರು, ಪ ಒಂದು ಹತ್ತು ದಿನಗಳ ಕಾಲ ಬರೀ ನೀರು ಕುಡ್ಕೊಂಡು ಜೀವನ ಮಾಡಿದಂಥ ವ್ಯಕ್ತಿಗಳು ಇದ್ದಿರೋ, ಸೊ ಅವರೆಲ್ಲರೂ ಇವತ್ತು ಉಪವಾಸವನ್ನು ಸಾಯಂಕಾಲ ಆರು ಗಂಟೆ ಮೇಲೆ ಬಿಡ್ಬೋದು. ಸೊ ಅವರೆಲ್ಲ ಬಿಟ್ಕೊಳ್ಳಿ. ಅದೇ ರೀತಿಯಾಗಿ ತಾಯಿಯ ಅನುಗ್ರಹ ಕೂಡ ಪಡ್ಕೊಳ್ಳಿ. ಸೊ ಯಾವುದೇ ಥರದ ಸಮಸ್ಯೆ ಇಲ್ಲದಂತೆ. ಏಕೆ ಅಂತಂದರೆ ಇಲ್ಲಿ ನಮಗೆ ಗೊತ್ತಾಗ್ತಕ್ಕಂಥದ್ದು, ನಾವೇನೇ ಮಾಡಿದ್ರು ಅವರ ಸಿದ್ಧಿಗೆ ಮತ್ತು ಅವರ ಪ್ರಾರ್ಥನೆಗೆ ಅಷ್ಟೇ. ಸೊ ಅದಕ್ಕೋಸ್ಕರವಾಗಿ ಆ ನವರಾತ್ರಿ ಇದ್ದ ಕಾರಣ ವೀಡಿಯೋಗಳ್ನ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಅಂತಂದರೆ ನವರಾತ್ರಿ ಮುಗ್ದಿದೆ. ಸೊ ಇನ್ಮೇಲೆ ನೋಡೋಣ, ಕೆಲಸ ಸಮಯ ಸಂದರ್ಭ ನೋಡಿಕೊಂಡು ಒಳ್ಳೊಳ್ಳೆ ವಿಚಾರಗಳ ಬಗ್ಗೆ ಮಾತಾಡೋಣ, ದೈವದಗಳ ಬಗ್ಗೆ ಆಗಿ ಮತ್ತು ತುಂಬ ವಿಚಾರಗಳನ್ನು, ಏನು ಸಿದ್ಧಿ ಮಾಡ್ಕೊಳ್ಳಿಕ್ಕಿಂತ ಮುಂಚೆ ಏನೇನು ಸಮಸ್ಯೆ ಬರುತ್ತೆ, ಸೊ ಅದೆಲ್ಲ ಆದಮೇಲೆ ಏನು ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.